ಪಾರ್ವತಿ ಶಿವನಿಗೆ ಭಿಕ್ಷೆ ಹಾಕಿದ ಜಾಗ ಇದು ಅಂತ. ಮನೆಯಲ್ಲಿ ಯಾವತ್ತೂ ಕೂಡ ಅನ್ನಕ್ಕೆ ದಾರಿದ್ರ್ಯ ಬರೋದಿಲ್ಲ, ಸಂಪತ್ತಿಗೆ ದಾರಿದ್ರ್ಯ ಬರೋದಿಲ್ಲ ಅಂತ.
ಕಿರು ಸಂಕ್ರಮಣ ಆದ ನಂತರ ನೀವು ಇನ್ನು ಐವತ್ತು ಸಾವಿರ ಕೊಡ್ತೇನೆ, ಒಂದು ಲಕ್ಷ ಕೊಡ್ತೇನೆ, ಒಂದು ಮುಷ್ಟಿ ಅಕ್ಕಿ ಕೊಡಿ ಅಂತ ಹೇಳಿದ್ರೆ ಇಲ್ಲ ನಿಮಗೆ. ಅದು ನಂದಾದೀಪ ಅಂತ ಹೇಳಿದ್ರೆ ಅಕ್ಟೋಬರ್ ಹದಿನೇ ಹದಿನಾಲ್ಕಕ್ಕೆ ಶಿವನ ಒಳಗಡೆಯಿಂದ ಪಾರ್ವತಿಯ ಶಕ್ತಿಯನ್ನು ತಕೊಂಡು ಬಂದು ಈ ದೀಪವನ್ನು ಜ್ಯೋತಿಯನ್ನು ಇಲ್ಲಿ ಉರಿಸಿ ತಕೊಂಡು ಬಂದು ಇಲ್ಲಿ ಇಡುದು. ಯಾಕಂದರೆ ಬರುವಂಥ ಯಾತ್ರಾರ್ಥಿಗಳಿಗೆ ಯಾವುದೊಂದು ತೊಂದರೆಗಳು ವಿಘ್ನಗಳು ಬರಬಾರದು ಅಂತ ಹೇಳುವುದು ಉದ್ದೇಶದಲ್ಲಿ ಈ ಒಂದು ತಿಂಗಳು ಅಕ್ಟೋಬರ್ ಹದಿನೇಳರಿಂದ ನವೆಂಬರ್ ಹದಿನೇಳವರೆಗೆ ಸಂಕ್ರಮಣದಿಂದ ಸಂಕ್ರಮಣವರೆಗೆ ಮಾತ್ರ ಈ ಶಕ್ತಿ. ನಂತರ ಅವತ್ತು ಸಂಜೆ ಪೂಜೆ ಆಗಿಬಿಟ್ಟು ನಾವು ಸೀರೆ ತಗೊಂಡೋಗಿ ಪಾರ್ವತಿಯನ್ನು ಶಿವನ ಗರ್ಭಗುಡಿಗಳು ತಗೊಂಡು ಹೋಗ್ತೇವೆ ಈ ಜ್ಯೋತಿಯನ್ನು. ಇದಕ್ಕೆ ಮೂರು ಪ್ರದಕ್ಷಿಣೆ ಬಂದರೆ ಸರ್ವ ಶನಿಗ್ರಹಾಚಾರ ದೋಷಗಳೆಲ್ಲ ಪರಿಹಾರ ಅಂತೇಳಿ. ಆದ ಕಾರಣ ತಾಯಿ ಹೇಳ್ತಾ ಇರೋದು, ಒಂದು ತಿಂಗಳು ನಾನು ಹೊರಗೆ ಕೂರ್ತೇನೆ ಶಿವನನ್ನು ಬಿಟ್ಟು, ನಾನು ಬಂದಂಥ ಮಕ್ಕಳನ್ನೆಲ್ಲ ನೋಡಿಕೊಂಡು ಆಶೀರ್ವಾದ ಕೊಡ್ತೇನೆ ಅಂತೇಳಿ. ಇದು ಈ ಸಂದರ್ಭ ನಾಡ್ದು ಹದಿನಾರಕ್ಕೆ ಲಾಸ್ಟ್ ಸಂಕ್ರಮಣ.
ಅದು ಎಲ್ಲಿಂದ ಅಲ್ಲಿಂದ ತಂದಿದ್ದ ದೀಪ?
ಇಲ್ಲಿಂದ ಭಗಂಡೇಶ್ವರ ಗುಡಿಯಿಂದ, ನಮ್ಮ ಭಗಂಡೇಶ್ವರ ಗುಡಿಯಿಂದ ಪ್ರತಿ ವರ್ಷ ಈ ದೀಪವನ್ನು ಇಪ್ಪತ್ನಾಲ್ಕು ಗಂಟೆ ಉರಿತಾ ಇರಬೇಕು.
ಒಳಗಿಂದ ಒಳಗೆ. ಹಾಂ ಹಾಂ ಹಾಂ.
ಅದಕ್ಕೆ ತುಪ್ಪ ಮಾತ್ರ ಹಾಕುದು. ಅದನ್ನು ನೋಡ್ಕೊಳ್ಳಿಕ್ಕೆ ನೋಡಿ ಇವರು ತಕ್ಕರಂತೇಳಿ ಮುಖ್ಯಸ್ಥರು ಅವ್ರು ನಿದ್ದೆ ಬಿಟ್ಟು ಇದನ್ನು ನೋಡ್ಕೊಂಡಿರ್ತಾರೆ.
ಓ ನಮಸ್ತೆ ನಮಸ್ತೆ. ಓ
ಬನ್ನಿ, ಎಲ್ಲರೂ ಒಳಗೆ ಒಂದು ಪ್ರದಕ್ಷಿಣೆ ಬರ್ಬೋದು. ಸರ್ವಮಂಗಳ ಮಾಂಗಲ್ಯೇ ಶಿವೆ ಸರ್ವಾರ್ಥಸಾಧಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣ. ಈ ಸಂದರ್ಭ ಅಂದರೆ ನೀವು ಸಹ ತುಪ್ಪ ತಗೊಂಡು ಬರ್ಬೋದು ಹಾಕುವುದಕ್ಕೆ. ತುಪ್ಪ ಅಲ್ಲ ಬೇರೆ ಯಾವುದು ಹಾಕ್ಲಿಕ್ಕಿಲ್ಲ ಇದಕ್ಕೆ. ನಂದಾದೀಪ ಜ್ಯೋತಿ ಅಂತ ಹೇಳುದು ಕಾವೇರಿ.
ತುಪ್ಪ ನೀವೇ ಕೊಟ್ಟರೆ ಒಳ್ಳೇದು, ಯಾರು ತರ್ತಾರೆ ಗೊತ್ತಿಲ್ಲ ಜನರಿಗೆ.
ಹೌದು, ಆಯ್ತಲ್ಲ.
ಓಂ ಸರ್ವಮಂಗಳ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರ್ಯಂಬಕೆ ಗೌರಿ.
ಬನ್ನಿ, ಆದರೊಮ್ಮೆ ಒಂದು ಟ್ರಿಪ್ ಹೋಗ್ತೇವೆ. ಒಂದು ತಿಂಗಳು ಶಿವನನ್ನು ಬಿಟ್ಟು ಆ ತಾಯಿ ಇಲ್ಲಿರುವುದು ಪಾರ್ವತಿ ದೇವಿ. ಈಗ ಗರ್ಭಗುಡಿಯೊಳಗೆ ಈಶ್ವರ ಮಾತ್ರ ಶಕ್ತಿ. ಈ ಚೈತನ್ಯವನ್ನು ನಾವು ನಾಡ್ದು ಹದಿನಾರಕ್ಕೆ ಸಂಜೆ ಪೂಜೆ ಆಗಿಬಿಟ್ಟು ಈ ಜ್ಯೋತಿಯನ್ನು ತಗೊಂಡು ನಿಧಾನಕ್ಕೆ ತಗೊಂಡೋಗ್ಬಿಟ್ಟು ಪಾರ್ವತಿ ಪ್ರವೇಶ ಭಗಂಡೇಶ್ವರ ಗುಡಿಗೆ ಪ್ರವೇಶವಾಗುದು ನಾವು. ಮತ್ತೆ ಅಲ್ಲಿ ವಾಪಸ್ಸಿಲ್ಲ.
ವಾಪಸ್.
ಮತ್ತೆ ಅಕ್ಟೋಬರ್ ತಿಂಗಳಲ್ಲಿ ಮಾತ್ರ ಕಾವೇರಿ ಸಂಕ್ರಮಣ ತೀರ್ಥೋದ್ಭವ ಸಂದರ್ಭದಲ್ಲಿ ಮಾತ್ರ ಜ್ಯೋತಿಯನ್ನು ಇಲ್ಲಿ ಬೆಳಗಿಸುವುದು.
ಹಾಂ, ತುಲಾ ಸಂಕ್ರಮಣ.
ತುಲಾ ಸಂಕ್ರಮಣ. ಹಾಂ, ಎಲ್ಲರದಾಯ್ತಾ? ಬನ್ನಿ, ಈಗ ನಾವು ಇಲ್ಲಿಯ ಇಲ್ಲಿಯ ದೇವಾಲಯದ ವಿಶೇಷ ಅದೊಂದು ಹೇಳ್ತಾ ಇರೋದು ನಾನು. ಎಲ್ಲ ಕಡೆಗೆ ಹೋಗ್ತೀರಿ, ಪುಣ್ಯಕ್ಷೇತ್ರಕ್ಕೆ ಹೋಗ್ತೀರಿ, ದೇವರ ದರ್ಶನ ಮಾಡ್ತೀರಿ, ಪ್ರಸಾದ ಅಂತ ತಗೊಳ್ತೀರಿ, ಸ್ವೀಕಾರ ಮಾಡ್ತೀರಿ. ಇಲ್ಲಿ ಈ ಸಂದರ್ಭದಲ್ಲಿ ಈ ಒಂದು ಗಳಿಗೆಯಲ್ಲಿ ನಾಳ್ದು ಹದಿನಾರರಿಗೆ ನಾವು ಭಿಕ್ಷುಕರಂತೇಳಿ ಎಲ್ಲರೂ ಭಿಕ್ಷೆ ಬೇಡುವುದು ಅಂತಲ್ಲ, ಪ್ರತಿಯೊಬ್ಬರು ಭಿಕ್ಷೆ ಬೇಡ, ನಾವು ಸಹ ಭಿಕ್ಷೆ ಬೇಡಬೇಕಾಗ್ತದೆ. ಇದು ಇವತ್ತಿನ ಒಳ್ಳೆ ಶುಭ ಗಳಿಗೆ. ಈಗ ನಾವು ಭಿಕ್ಷೆ ಕೇಳಲಿಕ್ಕೆ ಹೋಗುದು. ಈ ಒಂದು ತಿಂಗಳಲ್ಲಿ ಹದಿನಾರವರೆಗೆ ಮಾತ್ರ ನಿಮಗೆ ಭಿಕ್ಷೆ ಸಿಕ್ಕುದು. ಮತ್ತೆ ಯಾವ ಸಂದರ್ಭದಲ್ಲಿ ಬಂದರೂ ಸಹ ಕಿರು ಸಂಕರಣ ಆದ ನಂತರ ನೀವು ಇನ್ನು ಐವತ್ತು ಸಾವಿರ ಕೊಡ್ತೇನೆ, ಒಂದು ಲಕ್ಷ ಕೊಡ್ತೇನೆ, ಒಂದು ಮುಷ್ಟಿ ಅಕ್ಕಿ ಕೊಡಿ ಅಂತ ಹೇಳಿದ್ರೆ ಇಲ್ಲ ನಿಮಗೆ. ಇವತ್ತು ನೀವು ಹೇಗಂತ ಅಲ್ಲಿ ಕೂತ್ಕೊಂಡು ಬಟ್ಟೆ ನಿಂಗೆ ತಕೊಂಡು ನಾವು ಭಿಕ್ಷೆ ಬೇಡಬೇಕು.
ಹ್ಞೂ
ಹೋಗ ಮುಂದೆ ಹಾಕೋಣಗೆ.
ಭವತಿ ಭಿಕ್ಷಾಂ ದೇಹಿ. ಇದು ವರ್ಷಕ್ಕೆ ಒಮ್ಮೆ ಮಾತ್ರ. ನೀವು ಭಗಂಡೇಶ್ವರ ದೇವಸ್ಥಾನ ಅಂತಿದೆ, ನೀವು ತಲಕಾವೇರಿಗೆ ಬಂದರೆ ಕೆಳಗಡೆ ಭಗಂಡೇಶ್ವರ ದೇವಸ್ಥಾನದ ಕೆಳಗಡೆ ತ್ರಿವೇಣಿ ಸಂಗಮ ಆಗುತ್ತೆ. ಆ ಸಂಗಮದಲ್ಲಿ ಸ್ನಾನ ಮಾಡೋದು ತುಂಬ ವಿಶೇಷ. ಇದು ಒಂದು ವಿಶೇಷ, ತುಂಬ ಜನರಿಗೆ ನೀವು ಕೇಳಿರ್ಲಿಕ್ಕಿಲ್ಲ. ದೇವಸ್ಥಾನದ ಹಿಂದ್ಗಡೆ ಒಂದು ನಂದಾದೀಪ ಇದೆ. ಆ ನಂದಾದೀಪದ ಹಿಂದ್ಗಡೆ ಇಲ್ಲೊಂದು ನಿಮಗೆ ಅಕ್ಕಿಯನ್ನು ಶೇಖರಣೆ ಮಾಡುವ ಒಂದು ಉಗ್ರಾಣದ ಥರ ವ್ಯವಸ್ಥೆ ಇದೆ. ಈ ಜಾಗದಲ್ಲಿ ಬಂದರೆ ವರ್ಷಕ್ಕೆ ಒಮ್ಮೆ ಮಾತ್ರ, ಈ ಸಮಯದಲ್ಲಿ ಮಾತ್ರ ನಿಮಗೆ ಇಲ್ಲಿ ನಾವು ಅಕ್ಕಿಯನ್ನು ಈ ಥರ ಭಿಕ್ಷೆ ತಗೊಳ್ಳಿಕ್ಕೆ ಅವಕಾಶ ಇರ್ತದೆ. ಇಲ್ಲಿಯ ಸ್ಥಳೀಯರು ಹೇಳುವ ಮಾಹಿತಿಯ ಪ್ರಕಾರ, ಅರ್ಚಕರು ನಮಗೆ ಕೊಟ್ಟ ಮಾಹಿತಿಯ ಪ್ರಕಾರ, ಪಾರ್ವತಿ ಶಿವನಿಗೆ ಭಿಕ್ಷೆ ಹಾಕಿದ ಜಾಗ ಇದು ಅಂತ. ಈ ಜಾಗದಲ್ಲಿ ಈ ಸಮಯದಲ್ಲಿ ಮಾತ್ರ ಬಂದರೆ ವರ್ಷ ಇಡೀ ಕೊಡೋದಿಲ್ಲ. ತುಲಾ ಸಂಕ್ರಮಣಕ್ಕೆ ಬಂದು ಆ ಒಂದು ತಿಂಗಳಲ್ಲಿ ಸ್ನಾನವನ್ನು ಮಾಡಿಕೊಂಡು ಈ ಅಕ್ಕಿಯನ್ನು ಈ ಥರ ಭವತಿ ಭಿಕ್ಷೆಯನ್ನು ಬೇಡಿಕೊಂಡು ಮನೆಯಲ್ಲಿ ತೆಗೆದುಕೊಂಡು ಒಂದು ಹೋಗಿ ಹಾಕಿದರೆ ಮನೆಯಲ್ಲಿ ಯಾವತ್ತೂ ಕೂಡ ಅನ್ನಕ್ಕೆ ದಾರಿದ್ರ್ಯ ಬರೋದಿಲ್ಲ, ಸಂಪತ್ತಿಗೆ ದಾರಿದ್ರ್ಯ ಬರೋದಿಲ್ಲ ಅಂತ. ನೀವು ನೆ ಮುಂದಿನ ಬಾರಿ ಕಾವೇರಿ ಯಾತ್ರೆಗೆ ಬಂದರೆ, ತುಲಾ ಸಂಕ್ರಮಣದ ಆ ಒಂದು ತಿಂಗಳಲ್ಲಿ ಬಂದರೆ ಇಲ್ಲಿ ಬಂದು ಅರ್ಚಕರನ್ನ ಕೇಳಿದರೆ ಹಿಂದೆ ನಿಮಗೆ ತೋರಿಸ್ತಾರೆ. ಹಾಗೆ ಒಂದು ಮುಷ್ಟಿ ಅಕ್ಕಿಯನ್ನು ತಗೊಂಡೋಗಿ ಮನೆಯಲ್ಲಿ ಹಾಕ್ಕೊಳ್ಳಿ, ಯಾರ ಮನೆಯಲ್ಲೂ ದಾರಿದ್ರ್ಯ ಬರೋದು ಬೇಡ.
ಆಮೇಲೆ ಶೇಖರಣೆ ಮಾಡುವುದು ಇದರಲ್ಲಿ.
ಇದು ಶೇಖರಣೆ ಮಾಡಿದ್ದು ತೋರಿಸಿ, ಮೇಲೆ ಮೇಲೆ ತೋರಿಸಿ, ಮೇಲಿಂದ
ಹಾಂ, ಪತ್ತಾಯ ಶೇಖರಣೆ ಮಾಡುವಂಥ ಪತ್ತಾಯ ಇದು.
ಶೇಖರಣೆ.
ಬಾಕಿ ಟೈಮಲ್ಲೆಲ್ಲ ಹಿಂಗೆ ಇರ್ತದೆ ಇದು.
ನೀವು ಬೇರೆ ಸಮಯದಲ್ಲಿ ಬಂದರೆ ಇಲ್ಲಿ ಅಕ್ಕಿಯನ್ನು ಹಾಕ್ಲಿಕ್ಕೆ ಅವಕಾಶ ಇರ್ತದೆ.
ಇಲ್ಲ, ಈ ಪ್ರಸಾದ ಇಲ್ಲ.
ಇಲ್ಲಿ ನೋಡಿ,
ಭಕ್ತಾದಿಗಳು ತಂದ್ರೆ ಹಾಕುವಂತ ಅವಕಾಶ ಇದೆ ಇದರಲ್ಲಿ.
ಅವಕಾಶ. ಹಾಂ,
ಪ್ರತಿಯೊಬ್ಬರು ಬರುವಾಗ, ಇನ್ನು ಮುಂದಕ್ಕೆ ಬರುವಾಗ ಒಂದೊಂದು ಚೀಲ ಅವರ ಕೈಯಿಂದ ಹಾಕುವಂತ ಅಕ್ಕಿಯನ್ನು ತರಬೇಕು. ಯಾಕಂದ್ರೆ ದಿನನಿತ್ಯ ನಾವು ಅನ್ನದಾನಕ್ಕೆ ಮಾಡಲಿಕ್ಕೆ.
ಇಲ್ಲಿ ನಿತ್ಯ ಅನ್ನದಾನ ಆಗುತ್ತೆ ಮತ್ತು ದೇವರಿಗೆ ಅನ್ನದ ನೈವೇದ್ಯ ಸೇವೆ ಆಗುತ್ತೆ.
ಮೊಬೈಲ್ ತಗೊಂಡು
ವರ್ಷದ ಬೇರೆ ಸಮಯದಲ್ಲಿ ಬಂದರೆ ಅಕ್ಕಿಯನ್ನು ಇಲ್ಲಿ ಹಾಕ್ಲಿಕ್ಕೆ ಅವಕಾಶ ಇದೆ, ತಗೊಂಡು ಹೋಗ್ಲಿಕ್ಕೆ ಅವಕಾಶ ಇಲ್ಲ.
ಒಂದು ಮೂರು ಜನ ಹಿಡಿಬೋದು.
ಈ ಒಂದು ತಿಂಗಳು ಮಾತ್ರ ಅಕ್ಕಿಯನ್ನು ತಗೊಂಡು. ಎಲ್ಲರಿಗೂ ಒಳ್ಳೇದಾಗಲಿ, ಇನ್ನೊಬ್ಬರಿಗೂ ಇದನ್ನು ಹಂಚಿಕೊಳ್ಳಿ. ಶುಭ ದಿನ.